ಸರ್ಕಾರಿ ನೌಕರರ ಒಕ್ಕೂಟಕ್ಕೆ, ನಿವೃತ್ತಿ ಸರ್ಕಾರಿ ನೌಕರರ ಒಕ್ಕೂಟಕ್ಕೆ ಹಿಂಪಡೆಯಿರಿ, ಹಿಂಪಡೆಯಿರಿ. ಕೇಂದ್ರ ಸರ್ಕಾರ ತರುತ್ತಿರುವ ನಿವೃತ್ತಿ ಸರ್ಕಾರಿ ನೌಕರರ ಸಂಬಂಧಪಟ್ಟಂತೆ ಕರಾಳ ಶಾಸನವನ್ನು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನೌಕರರ ಬೇಡಿಕೆ. ಹೋರಾಟ, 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 ಹೋರಾಟ. ನಿವೃತ್ತಿ ಸರ್ಕಾರಿ ನೌಕರರ ಬೇಡಿಕೆಗಳು. ನಿವೃತ್ತಿ ಸರ್ಕಾರಿ ನೌಕರ ಸಂಬಂಧಪಟ್ಟಂತೆ ತರುತ್ತಿರುವ ಕೇಂದ್ರ ಸರ್ಕಾರ ನೀತಿಗೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನಿವೃತ್ತಿ ಸರ್ಕಾರಿ ನೌಕರರ ಬೇಡಿಕೆಗಳು. ಎಲ್ಲಿವರೆಗೆ ಹೋರಾಟ? ಇನ್ಕ್ಲಾಬ್, ಇನ್ಕ್ಲಾಬ್! ಜಿಲ್ಲಾ ನಿವೃತ್ತಿ ಸರ್ಕಾರಿ ನೌಕರರ ಹೋರಾಟಕ್ಕೆ, ಜಿಲ್ಲಾ ಸರ್ಕಾರಿ ನಿವೃತ್ತಿ ಸರ್ಕಾರಿ ನೌಕರರ ಹೋರಾಟಕ್ಕೆ.
ಭಾರತ ಸರ್ಕಾರ.
ಸರ್, ವೈಡ್ ಆಗಿದ್ರಿ, ವೈಡ್ ಆಗಿದ್ರಿ. ಈ ಕಡೆ ಬರ್ರಿ ಸರ್, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ವೈಡ್ ಆಗಿದ್ರಿ.
ಅನ್ನುವಂಥ ಒಂದು ಕಾರಣದಿಂದ ಅವರೇ ಮಾಡಿದ್ದ ಸಂವಿಧಾನಾತ್ಮಕವಾದಂಥ ಒಂದು ಕಾಯ್ದೆಯನ್ನು ಅವರೇ ಬ್ರೇಕ್ ಮಾಡಾಕಿದ್ದಾರೆ. ಇದು ಬಹಳ ದುರದೃಷ್ಟ. ಭಾರತ ದೇಶದಲ್ಲಿ 70%, ಭಾರತ ದೇಶದ ಟೋಟಲಿ 70% ಕಾರ್ಮಿಕರು, ರೈತರು, ಕೂಲಿ ಕಾರ್ಮಿಕರ ಒಂದು ಅಸ್ತಿತ್ವವಿದ್ದರೂ ಕೂಡ ಕೇವಲ 30% ಜನರಿಗೆ ಇದರ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು, ಸರ್ಕಾರದ ಸಲಹೆಗಳನ್ನು ನೋಡ್ಕೊತಾ ಇದ್ದು, ಇದು ಇವತ್ತಿನ ಈ ಸರ್ಕಾರಗಳ ದುರಂತ. ಈ ರೀತಿಯಲ್ಲಿ ಸಾಕಷ್ಟು ತೊಂದರೆಗಳು. ನಾವು NCCP, I very much complimenting on behalf of NCCP. ನಾವು ಅಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲ ಪೆನ್ಷನರ್ಸ್ ಅಸೋಸಿಯೇಷನ್ ಒಂದು ಒಕ್ಕೂಟ ಮಾಡಿದ್ವಿ. ಆ ಒಕ್ಕೂಟ NCCPI ಮಾಡಿದ್ವಿ, ನ್ಯಾಷನಲ್ ಪೆನ್ಷನರ್ಸ್. ಅದರ ಪರವಾಗಿ ನಾನು ಅಲ್ಲಿ ಮೆಂಬರ್ ಇದ್ದೀನಿ NCP ಅಂತ ಡೆಲ್ಲಿನಲ್ಲಿ. ಅದರ ಪರವಾಗಿ ತಾವು ಇದನ್ನು ಭಾಳ ದೇಶಾದ್ಯಂತ ಇದೊಂದು ಭಾಳ ಕೆಟ್ಟ ಒಂದು ಕಾಯ್ದೆ ವ್ಯಾಲಿಡೇಷನ್ ಅನ್ನು ತಾಬಡ್ತೋಡು ಮೇಲೆ ಮಾಡಿದ್ರು. ಅವಾಗ ಮೊದಲನೇ ಮಾತು ಹೇಳೋದು, ನಾವು ಮಾಡಿಲ್ಲ, 2006ರ ಕಾಂಗ್ರೆಸ್ ಮಾಡತ್ತೆ, ಏನೇನು ಹೇಳ್ಕೊತ ಎಲ್ಲ ಬೂಟಾಟಿಕೆ ಮಾತು. ಇವ್ರು ಹೇಳ್ತಾರ ಸೀನಿಯರ್ ಮಂದಿ, ನೋಡ್ರಿ, ಇವತ್ತು 65-70 ವರ್ಷ ಆದ್ರೆ ನಾವು ಬೀದಿಗಿಳಿದೀವಿ. ಒಂದು ಕಡೆ ಹೇಳ್ತದ ಏನು ಸೀನಿಯರ್ ಸಿಟಿಸನ್ ಭಯಂಕರ ಕೇರ್ ಮಾಡ್ತೀವಿ, ಅವ್ರು ಮಾಡ್ತೀವಿ ಅಂತ ಏನೇನು ಬೂಟಾಟಿಕೆ ಮಾತು ಹೇಳ್ತಾರೆ. ಈ ರೀತಿಯಾಗಿ 60, 70, 75 ವಯಸ್ಸಿನ ಜನರನ್ನ ಬೀದಿಗಿಳಿಸುವಂಥ ಕೆಟ್ಟ ಕೆಲಸವನ್ನು ಈ ಸರ್ಕಾರ ಮಾಡಿದೆ.
ಈ ರೀತಿಯಲ್ಲಿ ಈ ಒಂದು ಕಾಯ್ದೆ ಏನೇ ನಾವು ಹಿಂಗಾಗಿ ಇನ್ನೊಂದು ಸ್ವಲ್ಪ ಬಿಟ್ಟರೆ ಇನ್ನೊಂದು ನ್ಯೂಸ್ ಇತ್ತು ನಮ್ಗೆ, JCM national machinery ಒಂದು JCM ಮತ್ತು ಅಖಿಲ ಭಾರತ ಮಟ್ಟದ ಎಲ್ಲ ಎಂಪ್ಲಾಯ್ ನ್ಯಾಷನಲ್ JCM ಐತಿ. ಅದರಲ್ಲಿ ಒಂದು ಇವರು ಇನ್ನೂ ಒಂದು ಹೊಂದಿಸಿದ್ರು, ಅಬೌವ್ 400 MP seat ಬಂದು ಹೋದ್ರೆ ಪೆನ್ಷನ್ ಬಂದ್ ಮಾಡೋದ್ರು. ಇಂತಹ ಕೆಟ್ಟ ಯೋಚನೆಗಳು ನಾವು. ಇನ್ನೊಂದು ಬಿಟ್ಟರೆ DAನು ಬಂದ್ ಮಾಡ್ತಾರೆ, IDA D ಎಲ್ಲ ಬಂದ್ ಮಾಡ್ತಾರೆ. ಈ ರೀತಿಯಾಗಿ ನಾವು ಅನಿವಾರ್ಯವಾಗಿ ರಸ್ತೆಗೆ ಇಳಿಯುವಂಥ ಪರಿಸ್ಥಿತಿ ಐತಿ.
ಇನ್ನ ಕೊಟ್ಟಿಲ್ಲ.
ಆ ದಾರಿಯಲ್ಲಿ ಈ ಒಂದು ಬಿಜಾಪುರ ಜಿಲ್ಲೆಯ ಎಲ್ಲ ನಾವು ನಮ್ಮ ನಿವೃತ್ತ ನೌಕರರು ಒಂದು ಸಡನ್ ಆಗಿ ಆರ್ಗನೈಸೇಷನ್ ಮಾಡಿ ಇದೊಂದು ಮೆಮೊರಂಡಮ್ ಕೊಡುವಂಥ ಇದು as per the call given by the NCCP. ಆ ರೀತಿಯಲ್ಲಿ ತಾವು ಸಡನ್ ಆಗಿ ಮಾಡಿದ್ರಿ. ತಮಗೆ ನನ್ನ ಕೆಂಪು ಇನ್ಕಿಲಾಬ್ ಜಿಂದಾಬಾದ್. ಆವಾಜ್ ದೋ, ಆವಾಜ್ ದೋ, ಆವಾಜ್ ದೋ. Thank you.
ಇವತ್ತಿನ ದಿವಸ ಕೇಂದ್ರ ಸರ್ಕಾರವು ತರುವಂತಹ ಕರಾಳ ಕಾಯ್ದೆಯನ್ನು ವಿರೋಧಿಸಿ ಮನವಿಯನ್ನು ಸಲ್ಲಿಸಲು ವಿಜಯಪುರ ಜಿಲ್ಲಾ ನೌಕರರೆಲ್ಲರೂ ಸೇರಿ ಜಿಲ್ಲಾಧಿಕಾರಿ ಕಚೇರಿ ಬಂದಿರುತ್ತೇವೆ. ಸದರಿ ಕಾಯ್ದೆಯು ಪಿಂಚಣಿದಾರರ ವಿರೋಧವಾಗಿ ಇರುತ್ತದೆ. ಇದನ್ನು ಮಾರ್ಚ್ 25, 2025ರಂದು ಅಮೆಂಡ್ಮೆಂಟ್ ಅನ್ನು ಪಾಸ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರವು ಆಲ್ರೆಡಿ ಪಾಸ್ ಮಾಡಿದೆ. ಯಾಕಂದ್ರೆ ಯಾವುದೇ ತರದ ಬೆನಿಫಿಟ್ಗಳನ್ನು ಕೊಡಬಾರದು ಅಂತ ಪಿಂಚಣಿದಾರರಿಗೆ. ಇನ್ನು ಮುಂದೆ ಏಳನೇ ವೇತನ ಆಯೋಗದವರೆಗೆ ಏನು ಪಿಂಚಣಿ ಇತ್ತು ಅದನ್ನೇ ಪಿಂಚಣಿಯನ್ನು ಮುಂದೆ 8ನೇ ಹಾಗೂ 9ನೇ ಪಿಂಚಣಿ ಅದು ಪೇ ಸ್ಕೇಲ್ ಬದಲಾವಣೆ ಆದರೂ ಸಹ ಅದೇ ಏಳನೇ ಫಿಟ್ಮೆಂಟ್ ಇಲ್ಲದೆ ಅವರ ಸದರಿ ಅವರಿಗೆ ಸೇಮ್ ಪೇ ಬೇಸಿಕ್ ಅನ್ನು ಕೊಡಬೇಕು ಮತ್ತು ಅದನ್ನೇ ಪಗಾರ ಕೊಡ್ಬೇಕಂತೇಳಿ ಯಾವುದೇ DAಗಳನ್ನು ಒದಗಿಸಬಾರದು.
ಚಂದ್ರಶೇಖರ್ ಲೆಂಡಿ, ಅಖಿಲ ಕರ್ನಾಟಕ ನೌಕರರ ಒಕ್ಕೂಟ ಜಿಲ್ಲಾ ಗೌರವಾಧ್ಯಕ್ಷ, ಬಿಜಾಪುರ. ಇವತ್ತಿನ ದಿವಸ ನಾವು ಅಖಿಲ ಭಾರತ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಒಕ್ಕೂಟದ ಕರೆಯ ಮೇರೆಗೆ ಇವತ್ತು ಬಿಜಾಪುರ ಜಿಲ್ಲೆಯಿಂದ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ನಿವೃತ್ತ ನೌಕರರಿಗೆ ಆಗುವಂತ ಪೆನ್ಷನರಿ ಬೆನಿಫಿಟ್ಸು ಹಾಗೂ ಲಾಭಾಂಶಗಳನ್ನು ತಡೆ ಹಿಡಿಯುವಲ್ಲಿ ಸರ್ಕಾರ ಒಂದು ಕಾನೂನು ಮಾಡ್ತಾ ಇದೆ ಅನ್ನೋ ಒಂದು ವಿಷಯ ಗೊತ್ತಾಗಿ ಇವತ್ತಿನ ದಿವಸ ನಾವು ಬಿಜಾಪುರ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಸೇರಿ ಕೇಂದ್ರ ಸರ್ಕಾರಕ್ಕೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಡುವ ಇವತ್ತು ಒಂದು ಸಮಾರಂಭವನ್ನು ಏರ್ಪಡಿಸಿದ್ವಿ. ಮುಂದಿನ ದಿನಮಾನದಲ್ಲಿ ಇದನ್ನು ಸರ್ಕಾರ ಮನಗಂಡು ಅದಕ್ಕೆ ಕೈ ಹಾಕದೆ ನಮಗೆ.
ಇದ್ದರೂ ಮತ್ತು ಅಸಮರ್ಥನೀಯವಾಗಿದ್ದರೂ ಸಹ ಮೇಲಿನವುಗಳ ಜೊತೆಗೆ ಪಿಂಚಣಿ ಒಂದು ಆಸ್ತಿಯಾಗಿದೆ ಮತ್ತು 44 ಗಂಟೆಗಳ ಪ್ರಕಾರ ಸಾಂವಿಧಾನಿಕ ತಿದ್ದುಪಡಿಯ ಆಸ್ತಿಯ ಹಕ್ಕು ಮೂಲಭೂತ ಹಕ್ಕಾಗಿತ್ತು ಎಂದು ಸಲ್ಲಿಸುವುದು ಸಹ ಮುಖ್ಯವಾಗಿದೆ. ಆದ್ದರಿಂದ 1972ರಿಂದ ಜಾರಿಗೆ ಬರುವ ನಾಗರಿಕ ಸೇವೆಗಳ ನಿಯಮವನ್ನು ತಿದ್ದುಪಡಿ ಮಾಡುವುದು ಸಮರ್ಥನೀಯವೇ ಅಲ್ಲವೇ ಎಂಬುದು ಗಂಭೀರ ಪರಿಗಣನೆ ಆಗತ್ತೆ. ಅದಕ್ಕೆ ಇದಕ್ಕೆ ಸಮರ್ಥನೆ ಆಗಬಾರ್ದು ಅಂತ ಹೇಳಿ, ಈ ಪರಿಗಣನೆ ಮಾಡಬಾರ್ದು ಅಂತ ಹೇಳಿ ನಾವು ಈಗ ಅದರ ಸಂಬಂಧ ಮೆಮೊರಾಂಡಮ್.
ಸ್ವಲ್ಪ ಸರ್, ಒಳಗೆ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ, ಒಳಗೆ ಸರಿ, ಒಳಗೆ ಸರಿ, ಒಳಗೆ.
Okay sir.
Okay sir.